ದೇವರ ನಾಮಕ್ಕೆ ಸ್ತೋತ್ರ. ದೇವರ ಆಶೀರ್ವಾದ ಮಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ದೇವರು ಒಳ್ಳೇದ್ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಓದೋಣ.
ಯೋಹಾನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಚನ.
ಹ್ಮ್ ಹ್ಮ್
ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ, ನಿಮ್ಮ ಬಳಿಗೆ ಬರುತ್ತೇನೆ.
ಹ್ಮ್ ಆಮೇನ್, ಹಲ್ಲೆಲೂಯಾ.
ಆಮೇನ್ ಹಲ್ಲೆಲೂಯಾ.
ನಾನು ನಿಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ, ನಿಮ್ಮ ಬಳಿಗೆ ಬರ್ತೇನೆ. ದೇವರಿಗೆ ಸ್ತೋತ್ರ. ದೇವರು ಯಾರಿಗೂ ಅನಾಥರಾಗಿ ಬಿಡೋದಿಲ್ಲ. ಹಲ್ಲೆಲೂಯಾ. ಎಲ್ಲರೂ ದೇವರ ಮಕ್ಕಳೇ.
ಆಮೇನ್ ಹಲ್ಲೆಲೂಯಾ.
ನಾವು ಕುಗ್ಗಿ ಹೋದಾಗ, ನಾವು ಬೇಜಾರಾದಾಗ, ನಮ್ಮ ಮನಸ್ಸು ಒಡೆದೋದಾಗ ದೇವರೇ ದೇವರೇ ಅಂತ ಕೂಗ್ತೀವಿ. ದೇವರು ನಮ್ಮ ಹತ್ತಿರನೇ ಇರ್ತಾನೆ. ಆಮೇನ್, ಹಲ್ಲೆಲೂಯಾ.
ಆಮೇನ್ ಹಲ್ಲೆಲೂಯಾ.
ನಮ್ಮ ಕೆಲಸ ಹೋದಾಗ, ನಮ್ಗೆ ಸಮಸ್ಯೆ ಬಂದಾಗ, ನಮ್ಮ ಮನೆಗೆ ಜಗಳ ಆದಾಗ, ನಮ್ಮ ಅಪ್ಪ ಅಂದಾಗ, ಅಮ್ಮ ಅಂದಾಗ, ಅಣ್ಣ ಅಂದಾಗ, ತಮ್ಮ ಅಂದಾಗ, ಯಾರೋ ಏನ್ ಅಂದಿರ್ತಾರ, ಹೊರಗಿನವ್ರು ಅಂದಿರ್ತಾರ, ಸೇವೆದಾಗ ತೊಂದರೆ ಆಗಿರ್ತದ, ವಿಶ್ವಾಸಿ ಮಕ್ಕಳು ದೇವರ ಮಕ್ಕಳು ಏನೋ ಅಂದಿರ್ತಾರ, ಪ್ರತಿಯೊಬ್ಬರು ಮಾತಾಡೇ ಆಡಿರ್ತಾರ. ಅಥವಾ ಅದ್ರಾಗ ಮನಸ್ಸು ಬೇಜಾರಾದ ಮ್ಯಾಗ ನಮ್ಮನ್ನು ನಾವು ಒಂಟಿಯಾಗಿ ಫೀಲ್ ಮಾಡ್ಕೊಂತೀವಿ. ದೇವರಿಗೆ ಸ್ತೋತ್ರ. ಅವಾಗ ದೇವರು ನಮ್ಮ ಮಧ್ಯದಾಗೆ ಇರ್ತಾನ. ಆಮೇನ್.
ಆಮೇನ್ ಹಲ್ಲೆಲೂಯಾ.
ನಮ್ಮ ಜೊತೆಗೆ ಇರ್ತಾನ. ದೇವರಿಗೆ ಸ್ತೋತ್ರ. ಯಾವತ್ತು ದೇವರು ಕೈ ಬಿಡೋದಿಲ್ಲ.
ಆಮೇನ್ ಹಲ್ಲೆಲೂಯಾ.
ದೆವ್ವ ಸತಾಸುವಾಗ ಶೈತಾನ ತಂತ್ರ ಮಂತ್ರಲಿಂತ ಒಂದು ಶ ಸತಾಸ್ತಾ ಇರ್ತದ, ಮಾಟ ಮಂತ್ರಲಿಂತ ಸತಾಸ್ತಾ ಇರ್ತದ, ಬೇಜಾರಾಗಿರ್ತಾವ, ಜ್ವರ ಬಂದಿರ್ತಾವ, ದಣವು ಬಂದಿರ್ತದ, ಆ ರೋಗ ಬಂದಿರ್ತದ, ಸಮಸ್ಯೆ ಆಗಿರ್ತವ. ಅವಾಗ ಬಿ ದೇವ್ರ ಕೈ ಬಿಟ್ಟಿನ ಅಂತ ತಿಳ್ಕೊಂತೀವಿ. ಇಲ್ಲ, ಬಿಟ್ಟಿರಲ್ಲ. ಯಾವಾಗ ಬಿಡೋದಿಲ್ಲ, ಯಾವತ್ತ ದೂರನೇ ಆಗಿರಲ್ಲ.
ಹಲ್ಲೆಲೂಯಾ. ಆಮೇನ್ ಹಲ್ಲೆಲೂಯಾ.
ಹಲ್ಲೆಲೂಯಾ. ಅನಾಥರಾಗಿ ನಮಗೆ ಬಿಡೋದೇ ಇಲ್ಲ. ಯಾರಿಲ್ಲ ನನಗೆ ಅಂದಾಗ ದೇವರೇ ಇರ್ತಾನ.
ಆಮೇನ್ ಹಲ್ಲೆಲೂಯಾ.
ಎಲ್ಲರ ಆರ ಅಂದಾರಾಗ ಮೊದಲು ಬಿ ದೇವರೇ ಇರ್ತಾನ, ಆಮೇಲೆ ಹಿಂದಗಡಿಗೆ ಎಲ್ಲರೂ ಆಗ್ತಾರ.
ಆಮೇನ್ ಹಲ್ಲೆಲೂಯಾ. ಆಮೇನ್ ಆಮೇನ್
ಹಲ್ಲೆಲೂಯಾ. ಏನನ್ನ ಮನೆಗೆ ಯಾರಿಲ್ಲ ನನಗ, ಇಲ್ಲ ಮೊದಲು ದೇವರನ, ಎಲ್ಲರಾರ ನನಗ, ಅವಾಗ ಬಿ ದೇವರೇ ಅನ.
ಆಮೇನ್ ಹಲ್ಲೆಲೂಯಾ.
ಮೊದಲು ಬಿ ದೇವರೇ, ಮೊದಲೇ ದೇವರೇ.
ಆಮೇನ್ ಆಮೇನ್
ಎಲ್ಲರೂ ಇದ್ದವ್ರಿಗೆ ಬಿ ಮೊದಲೇ ದೇವರು, ಯಾರು ಇಲ್ಲಾರ್ದವ್ರಿಗೂ ಮೊದಲೇ ದೇವರು. ಮೊದಲನೇ ಸ್ಥಾನ ದೇವರಿಗಾದ.
ಆಮೇನ್ ಹಲ್ಲೆಲೂಯಾ.
ನಾವ್ ಯಾರಿಲ್ಲ ಅಂತ ಇಲ್ಲ ಫೀಲಿಂಗ್ ಮಾಡ್ಕೋಬಾರ್ದು. ನನ್ನ ಜೊತೆಗೆ ದೇವರಾನ, ನನ್ನ ಜೊತೆಗೆ ದೇವರನ, ನನ್ನ ಸಂಗಡ ದೇವರನ, ನನ್ನ ಕುಟುಂಬ ಸಂಗಡ ದೇವರನ.
ನನ್ನ ಸಂಗಡ ದೇವರ. ಆಮೇನ್ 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 ಆಮೇನ್
ಅಲ್ಲೆಲೂಯ. ನನ್ನ ಕುಟುಂಬನ ಕೈ ಬಿಟ್ಟಾರ, ನಾನು ಈ ದೇವರ ನಡ್ಕೊಂಡ ಮ್ಯಾಗ ನನಗೆ ಯಾರಿಲ್ಲ, ಇಲ್ಲ ನನ್ನ ಸಂಗಡ ದೇವರನ, ನನ್ನ ಜೊತೆಗೆ ದೇವರಿದ್ದಾಗಲೇ ನನ್ನ ಸಂಗಡ ಎಲ್ಲರಾರ.
ಆಮೇನ್ ಹಲ್ಲೆಲೂಯಾ.
ನಾನು ಅನಾಥ ಅಲ್ಲ, ನಾನು ದೇವರ ಮಗ.
ಆಮೇನ್ ಹಲ್ಲೆಲೂಯಾ.
ಲೋಕದಾಗ ನೋಡ್ರಿ, ಯಾರಿಗೇನು ಕೇಳಿದ್ರೆ ಏನಂತಾರ, ನಿಮ್ಗೆ ಯಾರನ್ನಿಲ್ಲ ಅಂತ ಕೇಳಿದಿಲ್ಲ, ನಾನು ಅನಾಥ ಇದ್ದೀನಿ. ದೇವರಿಗೆ ಸ್ತೋತ್ರ. ಹಿಂಗ ಈ ಮಾತು ಬರ್ತಾನ, ಅನಾಥ ಇದ್ದೀನಿ, ನನಗೆ ಯಾರು ಇಲ್ಲ, ನನಗೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ನಾನು ಹಾಸ್ಟೆಲ್ದಾಗ ಓದಕತ್ತೀನಿ, ನಾನು ಅಲ್ಲೇ ಕೆಲಸ ಮಾಡ್ತೀನಿ ಅಂತ ಈ ತರ ಮಾತು ಬರ್ತಾರೆ. ಯಾಕಂದ್ರೆ ಅವ್ರಿಗೆ ಯಾರು ಇಲ್ಲ ಅಂದ್ರೆ ಇದಾಗ್ತಾನೆ. ನೋ, ದೇವರಿಗೆ ಸ್ತೋತ್ರ. ಯಾ ಖುಷಿ, ನನ್ಗೇನ್ ಖುಷಿ, ನನಗೆ ಯಾರಿಲ್ಲ, ನನಗೆ ದೇವರಾನ.
ಆಮೇನ್ ಹಲ್ಲೆಲೂಯಾ.
ನೀವ್ ಹೇಳ್ಬೇಕು, ನನಗೆ ಯಾರಿಲ್ಲ, ಮೊದ ಮೊದಲನೇ ದೇವರಾನ.
ಆಮೇನ್ ಹಲ್ಲೆಲೂಯಾ.
ಪರಮಾತ್ಮ ಭೂಮಿ ಆಕಾಶ ಉಂಟು ಮಾಡಿದ ದೇವರು ನನ್ನ ತಂದೆಯಾಗಿ ನನ್ನ ಜೊತೆಗೆ ಆನ.
ಆಮೇನ್ ಹಲ್ಲೆಲೂಯಾ.
ಹಲ್ಲೆಲೂಯಾ. ಯೇಸು ಸ್ವಾಮಿ ನನ್ನ ಸಂಗಡನ, ನನ್ನ ತಂದೆ, ನನ್ನ ದೇವರು, ಪವಿತ್ರಾತ್ಮ ನನ್ನ ಸಂಗಡ, ನಾ ಅನಾಥಲ್ಲ.
ಆಮೇನ್.
Hallelujah.
ಭೂಮಿ ಆಕಾಶ ಉಂಟು ಮಾಡಿದ ದೇವರು, ನಮ್ಮನ್ನು ನಿನ್ನ ನಿಮ್ಮನ್ನು ಸೃಷ್ಟಿ ಮಾಡಿದ ದೇವರು, ಸೂರ್ಯ ಚಂದ್ರ ಸೃಷ್ಟಿ ಮಾಡಿದ ದೇವರು, ಗಾಳಿ ಬೆಂಕಿ ಸೃಷ್ಟಿ ಮಾಡಿದ ದೇವರು, ಎಲ್ಲ ಸೃಷ್ಟಿ ಮಾಡಿದ ದೇವರು ನನ್ನ ತಂದೆಯಾಗಿ ನನ್ನ ಜೊತೆಗಾನ, ನಾನು ಅನಾಥಲ್ಲ.
Amen. Hallelujah.
Hallelujah. ಅನಾಥ ಆಗಕ್ಕೆ ಸಾಧ್ಯ ಇಲ್ಲ. ದೇವರ ಮಕ್ಕಳು ಯಾವತ್ತೂ ಯಾವ ಗಳಿಗೆದಲ್ಲಿ ಅನಾಥಾಗಿ ಇರೋದೇ ಇಲ್ಲ. ಪ್ರತಿನಿತ್ಯ ರಾತ್ರಿ ಹಗಲು ಇಸ್ರಾಯೇಲ್ ದೇವರು ನಿದ್ರಿಸುವುದಿಲ್ಲ, ತೂಗಾಡಿಸೋದಿಲ್ಲ, ನಿಮ್ಮನ್ನು ಕಾಯ್ತಾ ಇರ್ತಾನ, ನಿಮ್ಮ ನಿಮ್ಮನ್ನು ಜೊತೆಗೇ ಇರ್ತಾನ.
Hallelujah. ತೂಕಾಡಿಸುವುದಿಲ್ಲ. ಆಮೇನ್.
ಅಲ್ಲೆಲೂಯ.
ಆಮೇನ್.
ರಾತ್ರಿ ಹಗಲು ನಿಮ್ಮನ್ನ ಕಾಯ್ತಾನ.
ಆಮೇನ್.
ನಮ್ಮ ನರ ಮನುಷ್ಯರಾದ್ರೆ ಅವರು ಆ ನಾನು ಇದ್ದೀನಿ ನಿನ್ ಜೊತೆಗೆ ಮಲ್ಕೋ ಅಂತ ಬಿಟ್ಟು ಹೋಗ್ಬೋದೇನೋ. ಅಲ್ಲೆಲೂಯ.
ಮಲ್ಕೋತಾರೆ.
ಆದ್ರೆ ದೇವರು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ತಂದೆ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ.
ಆಮೇನ್.
ಅಲ್ಲೆಲೂಯ. ಎಷ್ಟೋ ನಾನು ಕೇಸ್ ನೋಡಿನಿ, ಒಂದೊಂದು ಹೆಣ್ಮಕ್ಳು ಅವರು ಇಲ್ಲ ಎಲ್ಲೇ ಬಂದು ಅಲ್ಲೇ ಮಕ್ಕಳು ಬಿಟ್ಟು ಓಡಿ ಹೋಗ್ಯಾರ, ಬಿಟ್ಟು ಹೋಗ್ಯಾರ, ಸಂಸಾರ ಪ್ರಾಬ್ಲಮ್ದಲ್ಲಿ ಅಂತ ಆತ್ಮಹತ್ಯೆ ಮಾಡ್ಕೊಂಡ್ರ, ಅನಾಥ ಮಕ್ಕಳಾಗಿರ್ತಾರ. ಅವಾಗ ದೇವರೇ ಅವರಿಗೆ ಬಲ್ಲ, ದೇವರೇ ಅವ್ರಿಗೆ ಕಾಪಾಡ್ತಾನ.
ಹಲ್ಲೆಲೂಯಾ. ಹಲ್ಲೆಲೂಯಾ.
ಅಲ್ಲೆಲೂಯ. ಓ ನಾನು ಅನಾಥ ಇದ್ದೀನಿ ಅಂತ ಅನ್ಕೋಬೇಡ, ದೇವರು ನಿನ್ನ ಜೊತೆಗಾನ. ನನಗೆ ಯಾರೂ ಇಲ್ಲ ಅಂತ ಅನ್ಕೋಬೇಡ, ತಂದೆ ನಿನ್ನ ಜೊತೆಗಾನ. ಅಲ್ಲೆಲೂಯ. ದೇವರು ನಿನ್ನ ಜೊತೆಗಾನ, ಅದ್ರ ಸಲಿಗೆ ವಾಕ್ಯ ಕೊಟ್ಟಾನ.
ಹಲ್ಲೆಲೂಯಾ.
ದೇವರು ನಿಮ್ಗೆ ಏನ್ ಹೇಳ್ತಾ ಇದ್ದಾನ? ನಾನು ಇದ್ದಿನ ಮಗಳೇ ಅಂತ ಹೇಳಕತ್ತಾನ.
ಆಮೇನ್.
ದೇವರು ಏನ್ ಹೇಳಕತ್ತಾನ? ಇದ್ದಿನಿ ಮಗನೇ ಅಂತ ಹೇಳಕತ್ತಾನ. ನೀನು ಒಂಟಿ ಅಲ್ಲ. ಅಯ್ಯೋ ನನಗೆ ಇಷ್ಟು ದೊಡ್ಡ ರೋಗ ಬಂದದ, ನನ್ನ ಎಲ್ಲ ಬಿಟ್ಟೋದ್ರು. ಇಲ್ಲ, ಅವ್ರು ಬಿಟ್ಟೋಗ್ಯಾರ, ದೇವರು ಬಿಟ್ಟೋಗಿಲ್ಲ.
ಆಮೇನ್. ಹಲ್ಲೆಲೂಯಾ.
ಅಯ್ಯೋ ನನಗೆ ಕಾಲು ಮುರಿದದ, ನಾನು ಒಂಟಿಯಾಗಿ ನನಗೆ ಯಾರು ಕಿವಿಗೆ ಹಾಕ್ಯಾರ, ಅವ್ರು ಬಿಟ್ಟೋಗ್ಯಾರ, ನಿನಗ್ ದೇವರು ಬಿಟ್ಟೋಗಿಲ್ಲ. ಅಯ್ಯೋ ನಾನು ಆಸ್ತಿ ಕಳ್ಕೊಂಡೆ, ಅಂತಸ್ತು ಕಳ್ಕೊಂಡೆ, ಎಲ್ಲಾ ಕಳ್ಕೊಂಡೆ, ಅವ್ರು ಬಿಟ್ಟೋಗ್ಯಾರ, ನಿನ್ನಲ್ಲಿ ಇದ್ದದ್ದೆಲ್ಲ ಕಳೆದೋಯ್ತು, ದೇವರು ಬಿಟ್ಟೋಗಿಲ್ಲ.
ಆಮೇನ್. ಹಲ್ಲೆಲೂಯಾ.
ಇದ್ದದೆಲ್ಲ ಹೋಯ್ತಾ ಹೋಗ್ಲಿ, ಎಲ್ಲಾ ಸರಿ ಸಂಬಂಧ ಕೈ ಬಿಟ್ರ ಬಿಟ್ರ ದೇವ್ರಿಗೆ ಸ್ತೋತ್ರ, ನಿನ್ನ ದೇವರು ಬಿಟ್ಟಿಲ್ಲಲ್ಲ, ಅದು ಇಂಪಾರ್ಟೆಂಟ್ ಆದ.
ಹಲ್ಲೆಲೂಯಾ. ದೇವರಿಗೆ
ಅಯ್ಯೋ ನಾನು ಒಂಟಿ ಆಗಿದ್ದೀನಿ, ನನ್ನ ಎಲ್ಲ ಅಳದೋಯ್ತು, ಕಳೆದೋಯ್ತು, ನಾಶವಾಯ್ತು, ನಾ ಒಬ್ಬನೇ ಆಗಿನಿ, ನಾನು ಒಬ್ಬ ಒಬ್ಬ ಒಂಟಿ ಆಗಿದ್ದೀನಿ ಅನ್ನೋರಿಗೆ ದೇವರಾನ, ನಿನ್ನ ಜೊತೆಗೆ ದೇವರಾನ.
ಆಮೇನ್. ಹಲ್ಲೆಲೂಯಾ.
ಅಲ್ಲೆಲೂಯ.
ದೇವರೇ ನಮ್ಮ ಸಂಗಡದಲ್ಲಿ.
ಅನಾಥವಾಗಿ ಅದ್ನಿ ಅಂತ ಹೇಳ್ಬೇಡ, ದೇವರೇ ನನ್ನ ಜೊತೆಗಿದ್ದೀನಿ ಅಂತ ಹೇಳು, ದೇವರು ಸ್ವಯಂ ನಿನ್ನ ಜೊತೆಗೆ ಅನ.
ಆಮೇನ್.
ಅಲ್ಲೆಲೂಯ. ನನಗೆಲ್ಲ ಇದ್ದಾಗ ಎಲ್ಲಾ ಇದ್ರು, ಆಸ್ತಿ ಇದ್ದಾಗ ಎಲ್ಲರಿದ್ರು, ಆ ಅದು ಇದು ಎಲ್ಲ ಬಿಸ್ನೆಸ್ ಚಂದ ನಡೀತಾ ಇತ್ತು, ಕೆಲಸ ಚಂದ ನಡೀತಾ ಇತ್ತು, ಎಲ್ಲರೂ ಒಗ್ಗಟ್ಟಾಗಿದ್ರು. ಈಗ ಬಿಸ್ನೆಸ್ ಅಲ್ಲಿ ಲಾಸ್ ಆಯ್ತು, ಕೆಲಸ ಲಾಸ್ ಆಯ್ತು, ಎಲ್ಲರೂ ಬಿಟ್ಟೋಗ್ಯಾರ, ನಾ ರೋಗದಾಗ ಬಿದ್ದೀನಿ, ನನಗೆ ಯಾರೂ ಇಲ್ಲ. ದೇವರಿಗೆ ಸ್ತೋತ್ರ. ಅವರೆಲ್ಲ ನಿನ್ನ ಜೊತೆಗೆ ದೇವರ.
ಆಮೇನ್. ಹಲ್ಲೆಲೂಯಾ.
ಎಲ್ಲರೂ ಕೈ ಬಿಟ್ಟಾಗ ಮೊದಲನೇ ಸ್ಥಾನ ದೇವರು ನಿನಗಾಗಿ ಕೊಡ್ತಾನ, ನಿನ್ನ ಜೊತೆಗಿರಕ.
ಆಮೇನ್. ಹಲ್ಲೆಲೂಯಾ.
ನೀನು ನಮ್ ಜನರ ಮೇಲೆ ನಂಬಿಕಿಟ್ಟಿ ದೇವರು ನಿನ್ನಿಂದ ದೂರ ಆಗಿದ್ದ. ಈಗ ದೇವರ ಮೇಲೆ ನಂಬಿಕಿಟ್ಟಿ ದೇವರು ನಿನ್ನ ಹತ್ತಿರ ಆಗ್ಯಾನ.
ಆಮೇನ್. ಹಲ್ಲೆಲೂಯಾ.
They ಜನರ ಮೇಲೆ ನಂಬಿಕಿಟ್ಟಿ ಜನರು ನಿನಗೆ ಸಹಾಯ ಮಾಡ್ಲಿಲ್ಲ, ನಿನ್ನಲ್ಲಿ ಇದ್ದಾಗೆಲ್ಲ ನಿನ್ನ ಜೊತೆಗಿದ್ರು, ನೀನೆಲ್ಲ ಕಳ್ಕೊಂಡ್ಬಿಟ್ಟಿ ನಿನ್ನ ಬಿಟ್ಟು ಹೋದಾಗ ದೇವರೇ ದೇವರೇ ಅಂದಾಗ ದೇವರು ನಿನ್ನ ಜೊತೆಗಾನ.
ಆಮೇನ್. ಹಲ್ಲೆಲೂಯಾ.
ಹಾಲೆಲೂಯಾ. ಜನ ನೋಡಿ ನಂಬುತ್ತಾರ. ನಿಂಬಲ್ಲಿ ಏನಾದ ಅದನ್ನು ನೋಡಿ ನಂಬುತ್ತಾರ. ದೇವರು ನೀನ್ ಹೆಂಗಿದ್ದಿ, ನೀ ಯಾವ ಕಷ್ಟದಾಗಿದ್ದಿ, ನೀ ಊಟ ಮಾಡಿದೋ, ನೀ ಕಷ್ಟದಾಗಿದ್ಯೋ, ನೀ ಸುಖದಾಗಿದ್ದಿದೋ, ಮಲ್ಕೊಂಡಿದ್ದೋ, ಬ್ಯಾನಿ ಆದೋ, ನೋವಾದೋ, ಎಲ್ಲ ಗಮನ ಕೊಟ್ಟು ನಿನ್ನ ಜೊತೆಗಿರ್ತಾನ ದೇವರು.
Amen. Hallelujah.
ದೇವರು ಯೇಸು ನಿನ್ನ ಜೊತೆಗೆ ಇದ್ರ ಸಲಗಾನ ನೀ ಕಷ್ಟದಾಗಿದ್ದಿದಿ ಅಂತ ಕೂಗಿದಾಗ ದೇವರು ನಿನ್ನ ಜೊತೆಗೆ ಬಂದಾನ.
Amen. Hallelujah.
ಜನರು ನಿನ್ನ ನೋಡಿ ನಂಬಿ ಏನ್ ಬಂದಿದ್ರು, ಏನ್ ನಿಮ್ಮಲ್ಲಿ ಏನಿತ್ತು? ರೊಕ್ಕ, ಆಸ್ತಿ, ಅಂತಸ್ತು, ಬಂಗಾರ, ಬೆಳ್ಳಿ, ಹಾ ಇವೆಲ್ಲ ಇದ್ದಾಗ ಜನರಿದ್ರು, ನಿಂಬಲ್ಲಿ ಇತ್ತು ಇದ್ರು. ಈಗ ನಿಂಬಲ್ಲಿ ಎಲ್ಲ ನಿನ್ನನ್ನು ಬಿಟ್ಟೋದ್ರು. ನಿನ್ನ ಸಾಲದಾಗಿದ್ದಿ, ನಿನ್ನನ್ನು ಬಿಟ್ಟೋದ್ರು. ದೇವರು ನಿನ್ನ ಬಿಡೋ ದೇವರಲ್ಲ.
Amen.
Hallelujah.
Hallelujah.
ನಿನ್ನಲ್ಲಿ ಬಂಗಾರ ಕೇಳೋ ದೇವರಲ್ಲ, ನಿನ್ನಲ್ಲಿ ರೊಕ್ಕ ಕೇಳೋ ದೇವರಲ್ಲ. ನೀನು ಬೇಕು ದೇವರಿಗೆ, ನೀನು ಬೇಕು ದೇವರಿಗೆ.
Amen. Hallelujah.
ನೀ ದೇವರನ್ನ ನಂಬಿದಿ, ದೇವರು ನಿನ್ನನ್ನು ಹತ್ರ ಬಂದನ, ಪ್ರಾರ್ಥನೆ ಮಾಡು.
Hallelujah.
ನಿನಗೆ ಕಳೆದು ನಿನ್ಬಲ್ಲಿ ಏನು ಎಲ್ಲ ಬಿಟ್ಟೋಗಿತ್ತು, ಎಲ್ಲ ನಾಶವಾಗಿತ್ತು, ಎಲ್ಲ ಅಳದೋದದ್ದು ದೇವರು ಎರಡಷ್ಟು ಕೊಡ್ತಾನ.
Amen. Hallelujah.
Hallelujah. ಮತ್ತೆ ಕೊಡ್ತಾನ ನಿನಗ. ಆ ಧೈರ್ಯದಿಂದ ಇರು, ಬಲದಿಂದ ಇರು, ದೇವರ ಮೇಲೆ ನಂಬಿಕೆ ಇಟ್ಟು ನಡಿ.
Amen. Amen.
ನಿನ್ನ ದೇವರು ಮತ್ತೆ ನೀನು ಕಳ್ಕೊಂಡದ್ದು ದೇವರು ಕೊಡ್ತಾನ.
Hallelujah. Amen.
Hallelujah.
Hallelujah.
ಯಾರ ಕೈಲಿ ಸಾಧ್ಯ ಇಲ್ಲ. ನನ್ನ ದೋಸ್ತ್ ಕೊಡ್ತಾನ, ನನ್ನ ಮಿತ್ರರು ಕೊಡ್ತಾರ, ಬಂಧು ಬಳಗ ಕೊಡ್ತಾರ, ಅವ್ರು ಕೊಡ್ತಾರ, ಇವ್ರು ಕೊಡ್ತಾರ, ಯಾರು ಕೊಡಲ್ಲ. ನಿನ್ನ ದೇವರು ಕೊಡ್ತಾನ. ಪೈಲ ಪ್ರೀತಿ ಕೊಡ್ತಾನ. ದೇವರ ಪ್ರೀತಿ ಪಡ್ಕೋ, ದೇವರ ಪ್ರೀತಿ ಪಡ್ಕೋ.
Amen. Hallelujah.
ಒಂದು ಕುಟುಂಬ ನಾಶ ಆಗೋದನ್ನ ನೋಡಿ ಕೇಸಿ, ಒಂದು ಕುಟುಂಬ ಹಾಳಾಗೋದು ನೋಡು, ಎಷ್ಟೋ ಮಂದಿ ದೂರವಾಗ್ಯಾರ. ಆದ್ರೆ ದೇವರು ದೂರ ಆಗೋದಿಲ್ಲ. ಹಾಲೆಲೂಯಾ.
Hallelujah.
ತಂದೆ ದೂರ ಆಗೋದಿಲ್ಲ, ಪರಮಾತ್ಮ ದೂರ ಆಗೋದಿಲ್ಲ. ಯಾಕಂದ್ರೆ ದೇವರನ್ನ ಇಷ್ಟ ದೇವರು ತನ್ನ ಮಕ್ಕಳನ್ನ ಬಿಟ್ಟು ಯಾವತ್ತೂ ದೂರ ಆಗೋ ದೇವರಲ್ಲ.
Amen. Hallelujah.
ನಿಮ್ಮನ್ನು ಪ್ರೀತಿ ಮಾಡ್ತಾನೆ. ಇವತ್ತೇ ನೀನು ಮೊಳಕಾಲ್ ಮೇಲೆ ಕುಂತು ಪ್ರಾರ್ಥನೆ ಮಾಡಿ, ನನ್ನ ದೇವರೇ, ನನ್ನ ದೇವರೇ, ನನ್ನನ್ನು ಕೈ ಬಿಡಬೇಡ ಅಂತ ನೀನು ಪ್ರಾರ್ಥನೆ ಮಾಡು. ನಿನ್ನ ದೇವರು ನಿನಗೆ ಯಾವತ್ತೂ ಕೈ ಬಿಡೋ ದೇವರಲ್ಲ. ಆಮೇನ್.
Amen.
ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥನೆ ಮಾಡು.
Hallelujah. ತಂದೆಯಾದ ದೇವ, ಯೋಹಾನ ಬರೆದ ಸುವಾರ್ತೆ ರಾಜ ಹದಿನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಚನ.
ಪ್ರಭು ಸ್ತೋತ್ರ.
ನಾನು ನಿಮ್ಮನ್ನು ಅನಾಥರಾಗಿ ಬಿಡುವುದಿಲ್ಲ, ನಿಮ್ಮ ಬಳಿಗೆ ಬರುತ್ತೇನೆ ಅಂತೇಳಿ ಒಳ್ಳೆ ವಾಕ್ಯ ಕೊಟ್ಟಿದೆಯಪ್ಪ.
ಹೌದು ರಾಜ ಸ್ತೋತ್ರ. ಹೌದು ತಂದೆ ಸ್ತೋತ್ರ.
ಈ ವಾಕ್ಯದ ಮುಖಾಂತರ ನಮ್ಮನ್ನು ಬಲಪಡಿಸಿದಿ, ಎಷ್ಟೋ ಆತ್ಮಗಳಿಗೆ ನೀ ಆಶೀರ್ವದಿಸಿದಪ್ಪ.
ಹೌದು ರಾಜ ಸ್ತೋತ್ರ.
ಈ ವಾಕ್ಯದ ಮುಖಾಂತರ ಅನೇಕ ಆತ್ಮಗಳು ಆಶೀರ್ವಾದ ಹೊಂದಿದಕ್ಕಾಗಿ ಸ್ತೋತ್ರ.
ಹೌದು ತಂದೆ ಸ್ತೋತ್ರ. ಹೌದು ರಾಜ ಸ್ತೋತ್ರ.
ಪ್ರತಿಯೊಬ್ಬರ ಸಂಗಡನೆ ಇದ್ದಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ಎಸ್ ಪ್ರಭು ಸ್ತೋತ್ರ. ಕೋಟಿ ಸ್ತೋತ್ರ.
ಯೇಸುನ ಪ್ರಾರ್ಥನೆ ಯೇಸುನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise the Lord, praise the Lord.